ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಮೇಲಣ ಲೋಕಗಳಲ್ಲಿ ದೇವರಿಗೆ ಮಹಿಮೆ, ಭೂಲೋಕದಲ್ಲಿ ಮನುಷ್ಯರೊಳಗೆ ಸಮಾಧಾನ. ದೇವರು ಅವರಿಗೆ ಒಲಿಯುತ್ತಾನೆ. ಕರ್ತನಲ್ಲಿ ಪ್ರಿಯರೇ, ಯೇಸು ಸ್ವಾಮಿ ಹುಟ್ಟಿದಾಗ ದೇವದೂತರು ಕುರುಬರಿಗೆ ಸಾರಿದಂಥ ಶುಭ ವರ್ತಮಾನ ಇದಾಗಿದೆ. ಇಂದು ಈ ಶುಭ ವರ್ತಮಾನವು ನಮ್ಮೆಲ್ಲರಿಗಾಗಿಯೂ ಆಗಿದೆ. ಕರ್ತನಲ್ಲಿ ಪ್ರಿಯರೇ, ತಂದೆ ದೇವರ ಏಕ ಕುಮಾರನಾಗಿರುವ ಯೇಸು ಕ್ರಿಸ್ತನು ತಂದೆ ದೇವರ ಚಿತ್ತಕ್ಕಾಗಿಯೂ ಪಾಪಿಗಳಾದ ನಮ್ಮೆಲ್ಲರ ಮೇಲಿನ ಪ್ರೀತಿಗಾಗಿಯೂ ದೇವಾದಿ ದೇವನಾಗಿದ್ದಂತಹ ಆತನು ನಮಗಾಗಿ ಮನುಷ್ಯನಾಗಿ ಈ ಲೋಕದಲ್ಲಿ ಹುಟ್ಟಿ ಬಂದರು. ತಂದೆ ದೇವರ ಚಿತ್ತವನ್ನು ನೆರವೇರಿಸುವುದಕ್ಕಾಗಿ ಮನುಷ್ಯನ ರೂಪವನ್ನು ಧರಿಸಿ ಈ ಲೋಕದಲ್ಲಿ ಹುಟ್ಟಿ ಬಂದದ್ದು ಮಾತ್ರವಲ್ಲದೆ ಪಾಪಿಗಳಾದ ನಮ್ಮೆಲ್ಲರನ್ನು ನಮ್ಮ ಪಾಪಗಳಿಂದ ಬಿಡಿಸಿ ರಕ್ಷಿಸುವುದಕ್ಕಾಗಿ, ಸೈತಾನನ ಕೈಮುಷ್ಟಿಯೊಳಗಿಂದ ನಮ್ಮನ್ನು ತಪ್ಪಿಸುವುದಕ್ಕಾಗಿ ತಂದೆ ದೇವರ ಚಿತ್ತದ ಮೇರೆ ಶಿಲುಬೆ ಮೇಲೆ ರಕ್ತ ಸುರಿಸಿ ತನ್ನ ಪ್ರಾಣವನ್ನು ಕೊಟ್ಟಿದ್ದು ನಿಜ. ಆತನು ತಂದೆ ದೇವರ ಏಕಕುಮಾರನಾಗಿದ್ದರೂ ಸಹ ಸಾಮಾನ್ಯರಲ್ಲಿ ಸಾಮಾನ್ಯನಾಗಿ, ಬಡವರಲ್ಲಿ ಬಡವನಾಗಿ ಹುಟ್ಟಿ ಬಂದದ್ದು ನಿಜ. ನಮ್ಮೆಲ್ಲರಿಗಾಗಿ ಆತನು ತನ್ನ ಪ್ರಾಣ ತ್ಯಾಗ ಮಾಡಿದ್ದು ನಿಜ. ಅದರಂತೆಯೇ ಮುಂದಿನ ದಿನಗಳಲ್ಲಿ ಆತನು ಯಾರ್ಯಾರನ್ನು ಆರಿಸಿಕೊಂಡಿದ್ದಾರೋ ಅಂಥವರನ್ನು ತನ್ನ ಜೊತೆಯಲ್ಲಿ ಕರೆದುಕೊಂಡು ಹೋಗುವುದಕ್ಕಾಗಿ ಈ ಲೋಕದ ಅಂತ್ಯದಲ್ಲಿ ಈ ಭೂಮಿಗೆ ಮತ್ತೆ ಬರುವುದು ಸಹಿತ ಅಷ್ಟೇ ಸತ್ಯ. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯದಲ್ಲಿ ಹೇಳಿರುವ ಪ್ರಕಾರ ಮೇಲಣ ಲೋಕಗಳಲ್ಲಿ ದೇವರಿಗೆ ಮಹಿಮೆ, ಭೂಲೋಕದಲ್ಲಿ ಮನುಷ್ಯರೊಳಗೆ ಸಮಾಧಾನ. ದೇವರು ಅವರಿಗೆ ಒಲಿಯುತ್ತಾನೆ. ಅಂದರೆ ಭೂಲೋಕದಲ್ಲಿ ಮನುಷ್ಯರೆಲ್ಲರಿಗೂ ಸುಕ್ಷೇಮ ಉಂಟಾಗುತ್ತದೆ. ಯಾಕಂದರೆ ನಮ್ಮನ್ನು ನಮ್ಮ ಪಾಪಗಳಿಂದ ಬಿಡುಗಡೆ ಮಾಡುವುದಕ್ಕಾಗಿ ನಮಗಾಗಿ ನಮ್ಮ ರಕ್ಷಕನು ಹುಟ್ಟಿ ಬಂದಿದ್ದಾರೆ. ಇನ್ನು ಯಾವುದೇ ಸೈತಾನನ ಕುತಂತ್ರಗಳಿಗೆ ನಾವು ಹೆದರುವ ಅವಶ್ಯಕತೆ ಇಲ್ಲ.
ಆತನು ನಮ್ಮನ್ನು ರಕ್ಷಿಸುವ ರಕ್ಷಕನು, ರಾಜಾದಿ ರಾಜನು ಆಗಿ ನಮ್ಮ ಜೀವನದಲ್ಲಿ ನಮ್ಮ ಜೊತೆಯಲ್ಲಿದ್ದು ನಮ್ಮನ್ನು ನಡೆಸುವಂಥವರಾಗಿದ್ದಾರೆ. ಹಾಗಾಗಿ ಆತನ ಪ್ರೀತಿಗೆ, ಆತನ ತ್ಯಾಗಕ್ಕೆ ನಾವು ತಲೆಬಾಗಿ ಬಾಳುವಂಥವರಾಗಬೇಕು. ಆತನ ಪ್ರಿಯ ಮಕ್ಕಳಾಗಿ ನಾವು ಬಾಳಬೇಕು. ಈ ಕ್ರಿಸ್ಮಸ್ ಹಬ್ಬದ ಶುಭ ಆಚರಣೆಯಲ್ಲಿ ತಂದೆ ದೇವರು ನಿಮ್ಮೆಲ್ಲರನ್ನು ಹೆಚ್ಚಾಗಿ ಆಶೀರ್ವದಿಸಲಿ. ಆತನ ಕೃಪೆ ಪ್ರಸನ್ನತೆ ಸದಾ ನಿಮ್ಮೆಲ್ಲರೊಟ್ಟಿಗೆ ನೆಲೆಯಾಗಿರಲಿ. ಆಮೇನ್.